ಹೆಲೋ ವೀಕ್ಷಕರೇ, ತಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡುತ್ತಿರುವ ಹಾಗೆ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ನೇಮಕಾತಿ ವತಿಯಿಂದ 40 ಅಪ್ರೆಂಟಿಸ್ಶಿಪ್ ತರಬೇತಿಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಸೊ ಅದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಬೇಕು, ಏಜ್ ಲಿಮಿಟ್ ಏನಿರುತ್ತೆ, ಅಪ್ಲೈ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ಕೊನೆ ತನಕ ತೋರಿಸ್ತೀನಿ. ಬಿಟ್ಟಿರುವ ಈ ಪೇಪರಲ್ಲಿ ಕಟೌಟ್ ಕೂಡ ಕೊಟ್ಟಿದ್ದಾರೆ ನೋಟಿಫಿಕೇಶನ್ದು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ತಾವು ವಿಡಿಯೋವನ್ನು ತಪ್ಪದೆ ಕೊನೆ ತನಕ ನೋಡಿ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇಲ್ಲಿ ಹುದ್ದೆಗಳು ಡಿವೈಡ್ ಕೂಡ ಮಾಡಿದ್ದಾರೆ. ಯಾವ ರೀತಿ ಅಂದರೆ, ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಕರ್ನಾಟಕ ಸರ್ಕಾರದ ಒಂದು ವರ್ಷ ಅವಧಿಗೆ ಶಿಕ್ಷಣ ತರಬೇತಿ ನೀಡಲು ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಇದೆಲ್ಲ ನಮ್ಮ ಕರ್ನಾಟಕ ಸರ್ಕಾರದ ಒಳಪಟ್ಟಿರುವಂಥ ಹುದ್ದೆಗಳು ವೀಕ್ಷಕರೇ. ಎಲೆಕ್ಟ್ರಿಷಿಯನ್ಗಾಗಿ 14 ಹುದ್ದೆಗಳನ್ನು ಇಟ್ಟಿದ್ದಾರೆ. ಫಿಟ್ರು 9 ಹುದ್ದೆಗಳಿವೆ, ಟರ್ನರ್ 5 ಹುದ್ದೆಗಳು, ಮಿಷಿನಿಸ್ಟ್ 2 ಹುದ್ದೆಗಳು, ವೆಲ್ಡರ್ 5 ಹುದ್ದೆಗಳು, ಟೂ ಲೈನ್ ಡೈ ಮೇಕರ್ 1 ಹುದ್ದೆಗಳು ಮತ್ತು ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ 1 ಹುದ್ದೆಗಳು, ಡ್ರಾಫ್ಟ್ಮ್ಯಾನ್ ಮೆಕ್ಯಾನಿಕಲ್ 1 ಹುದ್ದೆ, ಕಂಪ್ಯೂಟರ್ ನೆಟ್ವರ್ಕಿಂಗ್ ಟೆಕ್ನಿಷಿಯನ್ 1 ಹುದ್ದೆ, computer operator and programming assistant 1 ಹುದ್ದೆ ಸೇರಿ ಒಟ್ಟು 40 ಹುದ್ದೆಗಳು ಶಿಕ್ಷಕ ತರಬೇತಿ ನೀಡಲು ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲು ITI ವೃತ್ತಿಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಆಸಕ್ತ ಅಭ್ಯರ್ಥಿಗಳು ದಿನಾಂಕ 7 ಅಕ್ಟೋಬರ್ 2024ರ ಒಳಗೆ ಅಗತ್ಯ ದಾಖಲೆಗಳೊಂದಿಗೆ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಬೆಂಗಳೂರು ಇಲ್ಲಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ ವೀಕ್ಷಕರೇ. ಇದು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಹುದ್ದೆಗಳು, ಬಟ್ ಇವೆಲ್ಲ ಬೆಂಗಳೂರಿನಲ್ಲಿರುವಂಥ ಹುದ್ದೆಗಳು ವೀಕ್ಷಕರೇ. ಬೆಂಗಳೂರಿನಲ್ಲಿದೆ ಈ ಕಂಪನಿ, ಬೆಂಗಳೂರು ಇಲ್ಲಿಗೆ ಅರ್ಜಿ ಸಲ್ಲಿಸಬೇಕಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಲಿಂಕ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಾನು ತೋರಿಸ್ತಾ ಇದ್ದೇನೆ. ಸೂಚನೆಯನ್ನು ಕೊಟ್ಟಿದ್ದಾರೆ ಅಂದರೆ, ಈ ನೇಮಕಾತಿಯು ಖಾಯಂ ನೇಮಕಾತಿಯಾಗಿರುವುದಿಲ್ಲ, ಅಪ್ರೆಂಟಿಸ್ಶಿಪ್ ನೇಮಕಾತಿ ಒಂದು ವರ್ಷದ ತರಬೇತಿಯಾಗಿದ್ದು, ಅಂದರೆ ನಿಮಗೆ ಒಂದು ಟ್ರೈನಿಂಗ್ ಕೂಡ ಕೊಟ್ಟಿರ್ತಾರೆ ಅವರು ಒಂದು ವರ್ಷದ್ದು. ಮುಂದೆ ಆ ಕಂಪ್ನಿಯಲ್ಲಿ ಜಾಯ್ನಿಂಗ್ ಆಗಬೇಕಂದ್ರೆ ನಿಮಗೆ ಒಂದು ವರ್ಷದ ಟ್ರೈನಿಂಗ್ ಕೇಳಿರ್ತಾರಲ್ಲ, ಅದ್ರ ಮುಖಾಂತರ ತಾವು ಪರ್ಮನೆಂಟ್ ಆಗಿಯೂ ಕೂಡ ಜಾಯ್ನಿಂಗ್ ಆಗ್ಬೋದು. ತರಬೇತಿ ಮುಗಿಯುವವರೆಗೆ ಪ್ರತಿ ತಿಂಗಳ ಸಂಭಾವನೆ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ತಮಗೆ ವೇತನ ಕೂಡ ನೀಡ್ತಾರೆ ಅವರು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕ್ಲಿಕ್ಸ್ ಅಂತ ಹೇಳಿದ್ದಾರೆ. ನಾನು ನೋಟಿಫಿಕೇಶನ್ ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ತಾವಿಲ್ಲಿ ನೋಡ್ಬೋದು. ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ವತಿಯಿಂದ ಇವಾಗ 40 ಹುದ್ದೆಗಳನ್ನು ಕರೆದಿದ್ದರು. ಸೊ ಅವೆಲ್ಲ ಅಪ್ರೆಂಟಿಸ್ಶಿಪ್ ಹುದ್ದೆಗಳು ಆಗಿದ್ದವು. ತಾವಿಲ್ಲಿ ನೋಡ್ಕೋಬೋದು. MEI ಕಂಪನಿಯಲ್ಲಿ 1961ರ ಶಿಶುಕ್ಷ ಕಾಯ್ದೆ ಅಡಿಯಲ್ಲಿ 2024-25ನೇ ಸಾಲಿಗೆ ಈ ಕೆಳಕಂಡ ವೃತ್ತಿಗಳಲ್ಲಿ ಪೂರ್ಣಾವಧಿ ಶಿಶುಕ್ಷ ತರಬೇತಿ ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಭ್ಯರ್ಥಿಗಳು ನಿಗದಿತ ಅರ್ಜಿ ಮತ್ತು ಮೂಲ ದಾಖಲೆಗಳೊಂದಿಗೆ ದಿನಾಂಕ 23/9/2024ರಿಂದ, ಅಂದರೆ 23/9/2024 ಸ್ಟಾರ್ಟ್ ಆಗಿದೆ. ಸೊ 7/10/2024ರವರೆಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2:30 ಗಂಟೆಯವರೆಗೆ ಭಾನುವಾರ ಮತ್ತು ಸಾರ್ವತ್ರಿಕ ರಜೆ ದಿನಗಳು ಬಿಟ್ಟು ಅಂತ ಹೇಳಿದ್ದಾರೆ ವೀಕ್ಷಕರೇ. ತಾವು ನೋಡ್ಕೋಬೋದು. ಅಂಥ ಒಂದು ದಿನಗಳು ಬಿಟ್ಟು ತಾವು ಹೋಗಿ ಅಪ್ಲೈ ಮಾಡ್ಬೋದು. The Mysuru electrical industries limited PB ಸಂಖ್ಯೆ 2221 ಅಂತ ಹೇಳಿದ್ದಾರೆ. ತುಮಕೂರು ರಸ್ತೆ, ಯಶವಂತಪುರ, ಬೆಂಗಳೂರಲ್ಲಿ ಇರುವಂಥ ಯಶವಂತಪುರದಲ್ಲಿ ಇವಾಗ ಹುದ್ದೆಗಳನ್ನು ಕರೆದಿದ್ದಾರೆ. ಬೆಂಗಳೂರು 22 ಇಲ್ಲಿ ಹಾಜರಾಗಿ ಅರ್ಜಿ ದಾಖಲೆಗಳನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅಲ್ಲೇ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು, ಆನ್ಲೈನ್ ಮುಖಾಂತರ ಕೂಡ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಸೊ ಕ್ರಮ ಸಂಖ್ಯೆಯಲ್ಲಿ ಈ ರೀತಿ ಹುದ್ದೆಗಳನ್ನು ಡಿವೈಡ್ ಮಾಡಿದ್ದಾರೆ. ನನಗೆ ಇದೀಗ ತಾನೇ ಹೇಳಿದೆ, ಎಲೆಕ್ಟ್ರಿಷಿಯನ್ 14 ಇದೇ ರೀತಿ ಅಂತೇಳಿ. ಸೊ ವಿದ್ಯಾರ್ಥಿ ಏನಿದೆಯಲ್ಲ, ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದ ITI ವೃತ್ತಿಯಲ್ಲಿ ಉತ್ತೀರ್ಣರಾಗಿರ್ಬೇಕಂತ ಹೇಳಿದ್ದಾರೆ. ತರಬೇತಿ ಅವಧಿ ಒಂದು ವರ್ಷ ಇದ್ದಿರುತ್ತೆ. ಸೊ ನಿಮಗೆ ಆ ಒಂದು ವರ್ಷದವರೆಗೆ ಊಟ ವಸತಿ ಎಲ್ಲ ಅವ್ರದ್ದೇ ಆಗಿರುತ್ತೆ. ತಾವು ಯಾರ್ಯಾರು ಬೇಗನೆ ಜಾಯ್ನ್ ಹಾಕೋಬೇಕಂತಿದ್ದಾರಲ್ಲ ಅಂಥವ್ರು ಹೋಗಿ ಜಾಯ್ನ್ ಹಾಕೊಳ್ಳಿ. ಸೊ ನಿಮಗೆ ಮಾಸಿಕ ಭತ್ಯೆ ಕೂಡ ಇದ್ದಿರುತ್ತೆ, ಸರ್ಕಾರದಿಂದ ನಿಮಗೆ ಪೇಮೆಂಟ್ ಕೂಡ ಕೊಡ್ತಾರೆ ಅವರು. ಸೊ ನಿಮಗೆ ಇದಾದ ನಂತರ ಟ್ರೈನಿಂಗಲ್ಲಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಟ್ರೈನಿಂಗ್ ಮುಗಿದ ನಂತರ ತಾವು ನಮ್ಮ ಕಂಪ್ನಿಯಲ್ಲಿ ಒಂದು ವರ್ಷ ಸೇವೆ ಸಲ್ಲಿಸಿದ್ದೀರ ಅಂತೇಳಿ. ಸೊ ಆ ಟ್ರೈನಿಂಗ್ ಸರ್ಟಿಫಿಕೇಟ್ ತೊಗೊಂಡು ನಾವು ಯಾವುದೇ ಕಂಪ್ನಿಯಲ್ಲಿ ಜಾಯಿನ್ ಮಾಡಬೇಕಾಗಿದ್ರೆ ನಿಮಗೆ ಕೇಳಿರ್ತಾರೆ ಅವರು, ನೀವು ಎಷ್ಟು ವರ್ಷ ಯಾವ್ದಾರ ಕಂಪ್ನಿಯಲ್ಲಿ ಜಾಯಿನ್ ಕೆಲಸ ಮಾಡಿದ್ದೀರ ಅಂತಲ್ಲ, ಅಂತಲ್ಲಿ ಆ ಸರ್ಟಿಫಿಕೇಟ್ ಯೂಸ್ ಆಗುತ್ತೆ. ಇಲ್ಲಾಂದರೆ ತಾವು ಹೆಚ್ಚಿನ ವರ್ಕ್ ಅಲ್ಲೇ ಮಾಡಿದರೆ ಅದೇ ಕಂಪ್ನಿಯವರು ತಮಗೆ ಡೈರೆಕ್ಟಾಗಿ ಜಾಯಿನ್ ಮಾಡ್ಕೋಬೋದು ವೀಕ್ಷಕರೇ. ಸೊ ಅವರಿಗೆ ಬಂದುಬಿಟ್ಟು ಮುಂದಿನ ವೇತನ ಶ್ರೇಣಿಯಲ್ಲಿ 30ರಿಂದ 40,000 ಅಥವಾ 60,000, 70,000ವರೆಗೆ ಪೇಮೆಂಟ್ ಕೂಡ ಇದ್ದಿರುತ್ತೆ. ಸೊ ಇವಾಗ ಅಪ್ರೆಂಟಿಸ್ಶಿಪ್ ಹುದ್ದೆಗಳು ಈಗ ಏನು ಜಾಯ್ನ್ ಆಗ್ತಿದ್ದಾರಲ್ಲ, ಅಂಥ ಒಂದು ಅಭ್ಯರ್ಥಿಗಳಿಗೆ 10ರಿಂದ 15,000ವರೆಗೆ ಅವರಿಗೆ ಭತ್ಯೆಯನ್ನು ಕೊಡ್ತಾರೆ ವೀಕ್ಷಕರೇ. ಸೊ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಈ ವಿಡಿಯೋ ಯಾರ್ಯಾರು ITI ಮುಗಿಸಿದಾರಲ್ಲ ಅಂಥ ಒಂದು ಅಭ್ಯರ್ಥಿಗಳಿಗೆ ಶೇರ್ ಮಾಡಿ. ಸೊ ಧನ್ಯವಾದಗಳು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ.